ಅತ್ತಿಯರು ಮಕ್ಕೊಂಡಾರ, ಇವರು ನಿರ್ಮಲ ವಿಮಲಾನು ಮಕ್ಕೊಂಡಾರ. ಇವ್ರು ನೋಡಿದ್ರೆ ಇನ್ನ ಮನೆಗೆ ಬರುವಲ್ರು. ಏನ್ ಮಾಡ್ಬೇಕಂತ ಮಾಡ್ಯಾರ ಏನ? ಈ ಹುಡುಗಿಯಾರು ನೋಡಿದ್ರೆ ಇನ್ನೂ ಏನು ಸುದ್ದಿಲ್ಲ. ಏನ್ ಮಾಡ್ಲಾನ? ಇವ್ರನ್ನಾರ ಹೋಗಿ ಕರಿಯನಂದ್ರ ವೀರಣ್ಣ, ವೀರಣ್ಣ, ಹುಡುಗ ಮಕ್ಕೊಂತ ಏನ? ಹುಡುಗಿಯರು ದೇವರೇ ಪರಮಾತ್ಮ, ಆರಾಮಾಗಿ ಬಂದ್ಬಿಡ್ಲಪ್ಪ ಮನೆಗೆ. ನಿನಗೆ ಆ ತೆಂಗಿನಕಾಯಿ ತಂದು ಹೊಡೆಸ್ನಪ್ಪ ನಿನ್ನ ಸನ್ನಿಧಾನಕ್ಕ ಪರಮಾತ್ಮ. ಹುಡುಗಿಯರು ಇನ್ನೂ ಬರುವಲ್ವು. ಇದು ನನ್ನ ಗಂಡನೂ ಹಂಗ ಅದಾನ.
ಏನಾತ? ಯಾಕೆ ಬಾಕ್ಲಕ್ ನಿಂತಿದಿ? ಇಟತ್ತಾದ್ರೆ ನಾ ಬಾಕ್ಲ ಹಾಕೊಂಡು ಒಳ ಮಕ್ಕೋಬೇಕನ್ನ ಗೊತ್ತಾಗೋದಿಲ್ಲ. ಆ ಏನ್ ನೋಡಕತ್ತಿದ್ದಿ ಹೊರಗ?
ಏನಿಲ್ಲ, ಕವಿತವ್ವ ಆಮೇಲೆ ಸುಂತವ್ವ ಇಬ್ರು ಜೀನಿಗೆ ಹೋದಾರ, ಬಂದಿಲ್ಲ ಇನ್ನ. ಅದ ಯಾಕೆ ಬರುವಲ್ರ ಏನೋ? ಇಟ್ಟತ್ತ ಆತಾಗ್ಲೆ 10:30 ಆತು, 10:45 ಆಗಕ್ ಬಂತಂತ ಕಾಯಕತ್ತಿದ್ದೆ ಅವ್ರದ ದಾರಿನ.
ಏನ ಇನ್ನ ಬಂದಿಲ್ಲ ಅವರಿಬ್ಬರನ್ನು? ಏನ್ ಹೇಳ ನಾನು? ಬಡ ಬಡ ಮನೆಗೆ ಬರ್ಬೇಕನ್ನ ಖಬರಿಲ್ಲ ಅವಕ್ಕೆ ಎಡಕ್ಕನು. ಇಷ್ಟ ನೀನ ನೀನ ನೋಡಿಲ್ಲ ಸಡ್ಲು ಕೊಟ್ಟಿರೋದು. ನಿನ್ ಸಡ್ಲ ನೋಡ್ಕೊಂಡ ಮಾಡ್ತಾರ ಅವರು. ಹೆಣ್ಮಕ್ಳು ಉಂಟುಂಟ್ಲೆ ಮನಿ ಸೇರ್ಬೇಕನ್ನೋದಿಲ್ಲ ಏನಿಲ್ಲ. ಜೀನಿಗೆ ಹೋದ್ರ ಯಾರ ಇಟ ತೊಕ್ಕಾರ? ಅವ ಜೀನ್ಯವರ 11ರವರೆಗೂ ಹಾಕ್ತಾನಂತ ಮಾಡಿ ನೀನು? ಅವಂಗ್ರ ಇಲ್ಲ ಹಿಟ್ಟಕ ಅವಂಗ. ಎಲ್ಲಿ ಹೋಗ್ಯಾವ ಏನ ಯಾಡು? ಯಾವನ್ ಬೆನ್ ಹತ್ಕೊಂಡು ಹೋಗ್ಯಾವ ಏನ?
ಅಲ್ರಿ, ನೀವ ಹುಡುಗರ್ ತಂದೆಯಾಗಿ ಮಾತಾಡ ಮಾತ ನೀವು ಆ ಏನಂತ ಮಾತಾಡ್ತೀಯಪ್ಪ ನೀನು? ನಿನಗ ಸರಿ ಅನ್ಸುತ್ತನ? ಅಲ್ಲ, ನಿನವ ಮಕ್ಕಳರ ಹೌದಾ ಅಲ್ಲವು? ಹಂಗ್ಯಾಕ್ ಮಾಡ್ತೀನಿ ನೀನು?
ಏನ್ಲೇ ಅದು ಊರ್ ಬಗ್ಗುನ ಒಯ್ದು? ನಾವೇನ್ ನೆಮ್ಮದಿ ಮಕ್ಕೊಳಣ ಏನ್ ನಿಂದ ಕೇಳೋಣ? ಮುಂಜಾಲಿಂದ ಸಂಜೆಗಟನ ಕಯ್ಯ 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 ಅಂತೇಳಿ.
ಅತ್ತಿಯರ, ನಿಮ್ಮನ್ನ ಯಾರು ಮಕ್ಕೊಳಕ್ ಬೇಡ ಅಂದಾರ್ರಿ? ಹುಡುಗಿಯರ್ ನಾನು ಎಷ್ಟು ಬೇಡ ಅಂದ್ರೂ ಜೀನಿ ಕಳ್ಸಿದ್ರಿ ನೋಡ್ರಿ. ಬರವಲ್ರು, ಇಟ್ಟತ್ತಾದ್ರೂ ಮನೆಗೆ ಬರ್ವಲ್ವು. ನನಗ್ ಹತ್ತೈತಿ, ನಿಮಗ್ ಹತ್ತೈತಲ್ರಿ ಮಕ್ಕೊಳಕ್ ಜೀಂತಿ.
ಚಳಿಲ ಒಂದಕ್ಕೆ ಒಂದ್ ಚಳಿ ಹೇಳ್ತೀನಿ ನನಗೆ, ಎಡ್ಗೈಲೆ ಚಳಿ ಹೇಳ್ತ ನಾನು. ಅವಳ ಅವಳ ಇಬ್ಬದಿಗೆ ನನಗೆ ಎದುರಿದ್ರು ಮಾತಾಡ್ತಾಳ ಹೆರ್ದವಳ ಒಯ್ದ. ಯಾವ ನಿಂದರ ಓಡೋದು ನೋಡು, ಒಬ್ಬವನ್ನ ಬೆನ್ ಹತ್ಕೊಂಡು ಎರಡು ಓಡಗ್ಯವ ಏನ, ಅದಕ್ಕ ಮನೆಗೆ ತಿರುಗೋಲು. ನಾನು ಜೀನ್ಗೆ ಹೋಲ್ ಅಂತ ಕಳ್ಸಿದೆ, ಅವು ಯಾವ ನಿಂದ್ರ ಓಡೋಗಂತ ನಾ ಕಳ್ಸಿದ್ದೇನೆ. ಓಡೋದ್ರ ನಾ ಏನ್ ಮಾಡ್ಲಿ?
ಯವ್ವ, ನಮ್ಮವ್ವ ತಾಯಿ, ಸುಮ್ಮ ಮಕ್ಕೊಂಬಿಟ್ರಿ ನೀವು, ಪುಣ್ಯ ಬರುತ್ತೆ ನಿಮಗ. ನನ್ನ ಸಂಗ್ ನನಗೆ ಹತ್ತೈತಿ, ಇವ್ರದೊಂದು.
ಏಯ್ ಬಾ, ಉಣ್ಣ ಕೊಡು, ಉಂಡು ಅಡ್ಡಾಡ್ಕೊಂತ ಹೋಗಿ ನೋಡಿ ಬರ್ತೀನಿ.
ಅಲ್ರಿ, ಹೆಣ್ಮಕ್ಳರಿ ಅವು ವಯಸ್ಸಿಗೆ ಬಂದವ್ರಿ.
ಅಡಿಗೆಶನು ಕೊಡೋದಿಲ್ಲ ಇವಳ ಅವಳು ಇಬ್ಬದಿಗೆ. ಏಯ್ ಹೋರತ್ತಗ ಹಾಳಾಗ ಹೋರಿ, ಅಡಿಗೆ ಮನೆ ಮಾತಾಡ್ರಿ, ಇಲ್ಲೇ ಐತನ ನಾವು ಮಕ್ಕಳನ್ನ ಬ್ಯಾಡ ನಾವು.
ಒಂದಿಟ್ಟು ಹಂಗ ಮುಂದ್ಕತ್ತ ಹೋಗಿ ನೋಡ್ಯಾರ ಬರ್ರಿ, ಹೊತ್ತಾಗೈತಿ. ಕರೆಂಟ್ ಐತೆ ಅನ್ನೋದು ಒಂದ ಧೈರ್ಯ, ಕಮ್ದನ್ ಲೈಟ್ ಹತ್ತಾವಂತಂದು. ಇವತ್ತು ದೇವ್ರು ನನ್ನ ಪರವಾಗಿ ಅದಾನಂತಂದು ಧೈರ್ಯ ಮಾಡಿ ನಿಂತೀನಿ. ಹೋರಿ ನೋಡ್ ಬರ್ರಿ ಹುಡುಗಿಯರ್ನ.
ಅಯ್ಯಯ್ಯಯ್ಯಯ್ಯಯ್ಯ, ನೆಮ್ಮದಿಯಾಗಿ ಮನಿ ಬರಂಗೇ ಇಲ್ಲ. ಏನಾರ ಒಂದಿಂದು ಅಯ್ಯಯ್ಯ ಹೆಚ್ಚಿಂದ ನಮ್ಮ ನಮ್ಮ ಮನ್ಯಾಗ ಯಾರ ಮನ್ಯಾಗಾರ ಐತೋ, ನಮ್ಮ ಮನ್ಯಾಗ ಇಂಥ ಪರಿ ಐತೋ ಯವ್ವ, ನಾವಲ್ಲೇ. ಈಗೇನು ಹೋಗಿ ನೋಡಿ ಬರ್ಬೇಕಿಲ್ಲ, ನೋಡಿ ಬರ್ತೀನಿ. ಒಂದಿಟ್ಟು ಉಂಡೋಕಿದ್ನಲ್ಲ, ಹೊಟ್ಟೆ ಬಹಳ ಸ್ಥಿತ್ ನನಗ.
ಖಾಲಿ ಬೇಕಾದ್ರೆ ಮುಗಿದು ಬಿಡ್ತೇನ್ರಿ. ಒಂದೀಟ್ ಮುಂದ್ಕತ ಹೋಗಿ ನೋಡ್ರಿ, ಪುಣ್ಯ ಬರುತ್ತೆ ನಿಮಗ, ಹೋರಿ.
ಹೊಕ್ಕಿನಿ ಹೊಕ್ಕಿನಿ. ನನಗ ಇಲ್ಲಡಿಲಿ ಒಲಿ ಮ್ಯಾಗ ಇಟ್ರೆ ಸಾರ ಒಂದ ಸಾರ ಆರಿರ್ಬೇಕಲ್ಲ, ಮತ್ತ ನೋಡಿ ನಿನ್ನ.
ಇಲ್ಲಿ ಹೋಗ್ರಿ, ಬಿಸಿದ ಸಾರಿದ ಹೋರಿ, ಮುಂದಕರ ಹೋರಿ. ನನ್ನ ಮಕ್ಕಳು ಯಾಡು ಇನ್ನ ಬಂದಿಲ್ಲ ಪಾಪ. ಮಧ್ಯಾಹ್ನ ಉಂಡಿದ್ದು ಏನು ತಿಂದಿಲ್ಲ, ಹೊಟ್ಟೆಗೆ ಈಟತ್ತಾದ್ರೂ ಹೋರಿ.
ಹೊಕ್ಕಿನ ಹಿರ್ದವಳ, ಹೊಕ್ಕಿನಿ.
ಯಾಕ ನನ್ನ ಹೊಟ್ಯಾಗ ಗುರು ಗುರು ಅನ್ನಕತ್ತೈತಿ, ಭಾಳ ಹೊಟ್ಟೆ ಹಸಿವಾಗ್ಬಿಟ್ಟೈತೆ. ಇನ್ನು ಸ್ವಲ್ಪ ಐತಿ ಬಾರವ, ಈ ದಿಬ್ಬ ದಾಟಿ ಇಳಿದ್ವಿ ಅಂದ್ರ ಆಮೇಲೆ ಲಘು ಲಘು ಹೆಜ್ಜೆ ಹಾಕ್ಬೋದು. ಅವ ಒಬ್ಬ ಬಾಡ್ಯ, ಅವ ಎಲ್ಲಾರ ಬರ್ತಾನ ಅಂತ ಅದು ಒಂದು ಹೆದರಿಕೆ, ಹೆದರ್ಸ್ಬಿಟ್ಟಾನಲ್ಲ. ಇದು ನೋಡಿದ್ರ ಅತ್ಲಾಗ ಹೋಗೋಣ ಅಂದ್ರ ಅತ್ಲಾಗ ಯಾರ ಸತ್ತಾರ ಅಂತಂದು ಇತ್ಲಾಗ ಕರ್ಕೊಂಬಂದಿ. ಈಗ ನೋಡಿ ಹೊಟ್ಟೆಗೆ ಪುಕು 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 ಹತ್ತಿ ಬಿಟ್ಟೈತಿ. ಏನ್ ಮಾಡೋನೀಗ? ಅದು ಬೇಷಿತ್ತದು ಹಂಗಾಶ್ ಹೋಗುದು, ಇದು ಬೇಷಿತ್ತನ್ ನೋಡೀಗ. ಅವ ಏನ್ರ ಊರ್ ಲಡ್ದು ಲಾಟನ ಏನ್ರ ನೋಡಿದ್ನಂದ್ರ ಯವ್ವ ಏನ್ ಮಾಡ್ಲ ನಾನು? ಚಪ್ ಚಪ್ಲಿನ ಹೊಡೆದ್ ಬಿಡೋಣಂತ ಅವನ್ನ. ಏನ ಹೂನ ಯವ್ವ. ಯಾಕ ಭಾಳ ಹೊಟ್ಟೆ ಹಸ್ತೈತ್ವೆ, ಹೊಟ್ಟೆ ಹಸ್ತು ಕಾಲ್ ಮುಂದಕ್ಕೆ ಹೆಜ್ಜಿನ ಇಡಕ್ ಬರ್ವಲ್ದು. ಆಮೇಲೆ ಕತ್ಲು, ಅಲ್ಲೊಂದು ಇಲ್ಲೊಂದು ಕಮ್ದಾಗ ಲೈಟ್ ಹತ್ಯಾವು, ಪೂರ ಬೆಳಕು ಇಲ್ಲ. ಕಾಲಾಗ ನೋಡಿದ್ರೆ ಚಪ್ಪಲ್ ಸೌದು ನೆಲ ಕಂಡವು. ಹೆಂಗ್ ಬೇ ಹೋಗುದು? ಬಾಬಾ ಬಡ ಬಡ ಹೋಗೋಣ. ಅವ ಬಂದಂದ್ರ ಭಾರಿ ಕಷ್ಟ ಐತಿ, ಹೆಜ್ಜೆ ಹಾಕ್ ಸರ ಸರ.
ಬೌ.
ಅವ್ವ ಬಂದಲ್ಲಿ ವಾ ಕರಿಯ, ಸರ ಸರ ಬಾ, ಸರ ಸರ ಬಾ ಹೋಗೋಣ.
ನಿಂದರ್ರಿ, ಎಲ್ಲಿ ಹೊಂಟ್ರಿ? ನಾ ಏನ್ ಹೇಳಿದ್ದೆ? ವಾಪಸ್ ಈ ಓಣ್ಯಾಗ ಬಂದ್ರ ಬಿಡೋದಿಲ್ಲ ನಾನು. ಮುತ್ತ ಮುತ್ತೊಂದ ತಂದಿರುವೆ, ಹತ್ತಿರ ಹತ್ತಿರ ಬಾ. ನಿಂದಿರ್ತೀರಾ ಇಲ್ಲ?
ನಾನಂದೆ ನಾನು ಅವ್ವಗ ಮುಂಜಾನೆ ಹೊಕ್ಕೀನಂತಂದು, ಅವು ಕೇಳಲೇ ಇಲ್ಲ. ಇದ್ ನೋಡಿದ್ರೆ ಇವ ಹಿಂಗ ಗಂಟು ಬಿದ್ದಾನ, ಏನ್ ಮಾಡ್ಬೇಕು ನಾನು? ಬಾರ ಯವ್ವ ಲಘು ಲಘು. ಯಕ್ಕ ತಲೆ ಮಾಗಲ್ ಭಾಳ ವಜ್ಜೆ ಐತಿ ಬೇ, ವಜ್ಜೆ ಇಟ್ಕೊಂಡು ಹೆಂಗ್ ನಡಿಲ್ಲ ನಾನು? ನೀನೊಬ್ಬಕ್ಕೆ ಬಾ ಬಾ ಅಂತಿ ಹಂಗ. ನೋಡು ಎಷ್ಟಿಂದದ ನೋಡವ. ಏ ಎಲ್ಲೋದವ? ಇಲ್ಲ ಹಿಂದ. ಹೌದಾ ಲೆಕ್ಕ, ಎಲ್ಲೋದವ? ಇಲ್ಲೇ ನಿಂತಿದ್ದ, ನನ್ನ ಹಿಂದ ಇದ್ದ. ಅವನ ಉಸಿರು ನನಗೆ ಬಡಿಯಕತ್ತಿತ್ತು. ಈಗ ನೋಡಿದ್ರೆ ಒಮ್ಮೆ ಮಕ್ಳೇ ಮಾಯ ಆದ್ನಲ್ಲಿವ. ಎಲ್ಲೋದಿವ? ಯವ್ವ ಏನ್ ಗಂಟು ಬಿದ್ದ ಯವ್ವ, ಕರಿ ನನ್ ರಾಡ್ಯ. ಯಾಕ ಹೋಗುಂ ಬಾರ ಯವ್ವ, ಲಘು ಲಘು ನಿಂದ್ರದ ಬೇಡ. ಆಗಲಿಂದನು ಅದನ್ನ ಹೇಳಕತ್ತಿಲ್ಲ ನಿನಗ, ಹೆಜ್ಜೆ ಹಾಕೊಂದಿಟ್ ದೊಡ್ಡ ದೊಡ್ಡ ಅಂತಂದು. ಬಾಬಾ ಹೋಗಣ. ನಮ್ಮವ್ವನು ಬರ್ಲಿಲ್ಲ, ನಮ್ಮವ್ವನಾರ ಕರ್ಕೊಂಡ್ ಬರ್ಬೇಕಿತ್ತು ಯವ್ವ. ಇನ್ನೊಮ್ಮೆ ನಾನಂತರೂ ಸತ್ರು ಜೀನಿಗೆ ಬರಲ್ಲವ, ಎಂತ ಹೊಟ್ಯಾಗ ರುಮ್ ರುಮ್ ಅನ್ನಕತ್ತೈತಿ.
ಚುಯ್ಕ್.
ಯವ್ವ ನನ್ನ ರಾಡೆನ ಒಯ್ದು ಎಷ್ಟಿದ್ದಿತ್ಲ ನಿನಗೆ ಸೊಕ್ಕ? ಅಯ್ಯಯ್ಯೋ ಅಕ್ಕ, ಎಲ್ಲ ಹಿಟ್ಟನ್ನು ಕೆಳಗ್ ಚೆಲ್ಬಿಟ್ಟಲ್ಲ ಯವ್ವ. ಅಯ್ಯಯ್ಯೋ, ಮನೆಗೆ ಏನು ಒಯ್ಬೇಕಯ್ಯವ್ವ? ಅಮ್ಮ ಏನಿಲ್ಲ ನಮ್ಮಿಬ್ಬರನ್ನು. ಅಯ್ಯಯ್ಯೋ ಏನ್ ಮಾಡದ್ಲಿ ಈಗ ಕವಿತಾ? ನನಗ ಅವ ಬಂದು ಜೂಟ್ ಬಿಟ್ನ ಯವ್ವ ಸೊಂಟಕ್ಕ. ಚೂಟತ್ಲಿಗೆ ನನ್ನ ಜೀವ ಹೋದಂಗಾಗಿ ಹೆದ್ರಿಕೆ ಬಿಟ್ಟ ಬಿಟ್ಟ ಕೈ. ಏನ್ ಮಾಡದೀಗ? ಓಟು ಇಟ್ಟು ಚೆಲ್ ಬಿಡ್ತಲ್ಲ. ಮನಿಗೆ ಹೋದ್ರ ಅಮ್ಮ ಏನ್ ಮಾಡ್ತಾಳ ಏನವ? ನಾನಂತೂ ಮನಿಗೆ ಬರುದಿಲ್ಲ, ನಾನಂತೂ ಮನಿಗೆ ಬರುದಿಲ್ಲವ. ಇಲ್ಲೇ ಎಲ್ಲರೂ ಹೋಗ್ಬಿಡ್ತೀನಿ ನಾನು ಹಂಗ.
ಇಲ್ಲದ್ರೆ ನೀವಿಬ್ರು ಆ ಅಲ್ಲಿ ನಿಮ್ಮವ್ವ ಅಂತ ಪರಿ ಗಾಬರಿ ಆಗಿ ನನ್ನ ಕೂಳ ಹಾಕ್ಲಾರ್ದ ಕಳ್ಸ್ಯಾರ. ಇಲ್ಲಿ ಇಬ್ರು ನಿಂತ್ಕೊಂಡು ಮಾತಿಬ್ಸಿರ ನೀವು ಮಾತು. ನಾ ಡ್ರೆಸ್ ತ್ಯಾಗ ಮಾಡ್ತೀನಿ ತಡಿ ನಿಮಗ. ಲೇ ಕವಿತಾ, ಏಯ್!
ಅಯ್ಯಯ್ಯೋ, ಕವಿತಾ, ಅಪ್ಪ ಬಂದ. ಯವ್ವ, ಮ್ಯಾಗ ಮ್ಯಾಗಲ್ ಹಿಟ್ರ ಬಳ್ಕೊಂತೀನಿ ತಡಿ. ಏನ್ ಕರ್ಮನ ಏನು?
ಏನ್ ಮಾಡತ್ತೀರಲ್ಲಿ? ಬರ್ರಿ ಮನಿಗೆ ಲಗು ಲಗು. ಏನ್ ಮಾಡತ್ತೀರಿ ನೀವು? ಆ ಇಡತ್ ನನಗೆ ಇಲ್ಲಿ ನಿಂತ್ಕೊಂಡು ಏನದು ಹಿಟ್ಟು? ಅಯ್ಯೋ, ನಿಮ್ ಬಕ್ ಬರ್ಲಿ ಬೀಳ್ಲಿ. ಆ ಹೊಟ್ಟಿಗೆ ಏನ್ ಕೂಳ್ ತಿಂತೀಯ, ಬ್ಯಾರೆ ಏನ್ರ ತಿಂತೀಯ ನೀನು? ಆ ದೊಡ್ಡಕ್ಕೆ ಆಗಿ ಅದು ಒಂದು ನೀನು ಪುಟ್ಟಿ ಹಿಡ್ಕೊಂಬರಕಾಲಿಲ್ಲ ಬಕೆಟ್ ತಲೆ ಮೇಲೆ. ಏನಾತ? ಅದನ್ಯಾಕೆ ರೋಡ್ ಚೆಲ್ಲಿ ನಿಂತೀಯ ನೀನ ನೀನ ನೀನ?
ಅಪ್ಪ, ಅಪ್ಪ, ಅದವ ಕರಿಯ ಅದನಲ್ಲಪ್ಪ, ಅವ ಗಾಡ್ಸಕತ್ತಿದ್ದ, ನಿಂತಕ್ಕಿಗೆ ಬಂದು ಸೊಂಟಕ್ಕೆ ಚೂಟ್ ಬಿಟ್ಟ.
ಅದಕ್ಕ ಹೇಳೋದ್ ನಾನು, ಹೋಗ ಬರ ಗಂಡಸ್ರನ್ನ ಕಣ್ ಎತ್ತಿ ನೋಡ್ಬಾಡ್ರಂತಂದು. ಎದಕ್ ನಿಂತ್ ನೀನು? ಎದಕ್ ನಿಂತಿ ಅವ್ನ್ ನೋಡ್ಕೆಂತ?
ಅಪ್ಪ, ನೀನೇನಪ್ಪ? ನಾನ್ಯಾಕಪ್ಪ ಅವ್ನ್ ನೋಡ್ಕೊಂಡ್ ನಿಂದಿರ್ತೀನಿ? ನಮ್ ಪಾಡಿಗೆ ನಾವ್ ಬರಕತ್ತಿದ್ವಿ. ಹಿಂದ್ ಬಂದು ಮೊದ್ಲು ಕವಿತಾಗ ಬೌ ಅಂತ ಹೆದರಿಸಿದ, ಹೆದ್ರಿದ್ವಿ. ಆಮೇಲೆ ಹಿಂದ ನಮ್ಮನ್ನ ಬೆನ್ ಹತ್ತಿದ. ಬೆನ್ ಹತ್ತಿದ್ನಲ್ಲ ಅಂತ ನಾವು ಓಡ್ಕೊಂತಾನೆ ಹೊಂಟಿದ್ವಿ. ಹಿಂತಿರುಗಿ ನೋಡ್ದಾಗ ಇದ್ದಿದ್ದಿಲ್ಲ ಹಿಂದ. ಅದಕ್ ನಿಂತ್ವಿ. ನನ್ ಹಿಂದ್ ಬಂದು ಮೊಮ್ಮಕ್ಳೇನ ಚೂಟ್ ಬಿಟ್ನಪ್ಪ ಸೊಂಟಕ್ಕ. ಅದಕ್ಕೆ ಹೆದ್ರಿಕೆ ಕೈಯ ಬಿಟ್ಬಿಟ್ನ ಬಕೆಟ್ಟ. ನಾ ಬೇಕಂತ ಮಾಡಿಲ್ಲಪ್ಪ, ನಾನೇ ನಾವು ನೋಡಕ್ ಹೋಗಿಲ್ಲ.
ಮತ್ತ ನೀವು ನೋಡ್ಲಾರ್ದ ಅವ ನಿಮ್ಮನ್ನ ಬೆನ್ ಹತ್ಕೊಂಬರಕತ್ತಾನ. ನಿಮ್ಮನ್ನ ನೋಡ್ಯಾನ ನಿಮ್ಗೆ ಹೆಂಗ್ ಗೊತ್ತಾತು? ನೀನ ನೋಡಿಲ್ಲ ಅಂದ್ರ ನಿನಗ್ ಹೆಂಗ್ ಗೊತ್ತಾತವ ನೀನ್ ನೋಡ್ತಾನಂತ ಹೇಳಿ? ಮೊದ್ಲು ನನಗ ಅದಕ್ಕೆ ಉತ್ತರ ಕೊಡು ನೀನು, ಹೇಳಿ ನೀನು. ಇಂಥದ್ದು ಮಾಡ್ಬ್ಯಾಡ್ರಿ ನೀವು ಅಂತ ಹೇಳಿದ್ರು ಇದನ್ನ ಮಾಡ್ತೀರಿ. ಬೇಕಂತನ ಹೊತ್ತು ಮುಣಿಗಿ ಜೀನಿಗೆ ನಿಮ್ಮ ಅಮ್ಮ ಕಳ್ಸಂಗ್ ನೀವ ಮಾಡ್ಕೊಂಡ ಈಗ ಇಲ್ಲಿ ಬಂದು ಇಂಥ ಪರಿ ನಾಟಕ ಮಾಡ್ತೀರೇನ? ಏನದು? ಆ ಇಲ್ಲಡ, ನಿಮ್ಮಿಬ್ಬರಿಗೂ ಒಂದ ಹೊತ್ತ ಕೂಳಿನ ಮ್ಯಾಗ ಒಂದ ಹೊತ್ತ ಮುಂಜಾನೆ ಏನ್ ತಿಂತೀರಿ ಅದ್ರ ಮ್ಯಾಲೆ ಇರ್ರಿ ಮೂರು ಹೊತ್ತನು ಐತ್ ನಿಮಗ. ಏನ್ ಎಲ್ಲಿಂದ ತರ್ತಾನ ನಿಮ್ಮ ಅಪ್ಪ? ನಿಮ್ಮವ್ವ ಅವ್ರ ಅಪ್ಪನ ಮನೆಗೆ ಹೋಯ್ತಿರ್ತಾನ? ಆ ಚೆಲ್ಲಿರಲ್ಲ ರೋಡ್ಗೆ ಬಳಕಾದನ ಮ್ಯಾಗ ಮ್ಯಾಗ ಹಿಟ್ಟು ಬಳಕಂಬ. ನಾವು ಹೊಲ್ದಾಗ ದುಡಿತೀವಂದ್ರ ಒಂದ್ ಕಾಳು ಜೋಳ ಬೆಳೆದಕ್ಕ ಎಷ್ಟ್ ಕಷ್ಟ ಪಡ್ತೀವಿ ಅಂತ ನಮಗ್ ಗೊತ್ತಿರ್ತ. ನಿಮ್ಮ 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 ಇಬ್ಬದಿ ಹೆಂಗಸ್ರ ಎಲ್ಲ ನಿಮ್ಮ ಅವ್ವನ್ ಸಲಿಗೆ ನಿಮಗ, ನಿಮ್ಮ ಅವ್ವಂದ ಸಲಿಗಿ. ಅದಕ್ಕ ನೀವು ಮಿಕ್ಕಿ ನಿಂತೀರಿ ನೀವು ಇಬ್ರು. ನಮ್ಮವ್ವ ಹೇಳೋದು ಅದ ಕೇಳೋದು ಎಲ್ಲಾನು ಕರೆಕ್ಟ, ಕರೆ ಹತ್ತಾಳ ನಮ್ಮವ್ವ. ನೀವ್ ಅದ್ರಲ್ಲಿ ನೀವು ಬಾದ್ರ ಬಿಲ್ಲರು ನಿಮ್ಮವ್ವನ್ ಸಲಿಗೆನ ಇಂಥ ಪರಿಹಾರ ಇಡ್ತಿರ್ಲಿ ನೀವು. ಬಳಕ ಅದನ್ನ ಹಿಟ್ಟು ಇನ್ನೇ ಏನ್ ನಿಂತಿದ್ದಿ ಬೋಸುಡಿ ನಾವ ಇದ ಹಗ ಬೀಳ್ರಿ ನೀವು ಇವತ್ತು. ನಿಮ್ಮಿಬ್ಬರಿಗೂ ಕೂಳಿ ಇಲ್ಲಿ ಇವತ್ತು ಐತ್ ನಿಮಗ.
ಅಪ್ಪ, ಬಳ್ಕೊಂತೀನಿ, ಭಾಳ ಹೆದ್ರಿಕೆ ಆಗತ್ತಪ್ಪ.
ನೀ ಬಂದಂತ ಧೈರ್ಯ ಬಂದಿತ್ತು. ನೀ ನೋಡಿದ್ರೆ ನಮಗ ಬೈತಲ್ಲಬ್ಬ. ಆ ಕರಿಯಾಗ ಹೋಗಿ ಹೊಡಿಯಬ್ಬ, ಅವ್ನ್ ಕರೆ ಚುಡ್ಡನಪ್ಪ. ನಾ ಹೇಳೋದು ನಿನಗೆ ಅರ್ಥ ಆಗೋಲ್ದನು.
ಯಾಕ ಮತ್ತ ಅದನ್ನು ಕೇಳಿ ಅಂಗೈ ತೋರ್ಸ್ನಿ ಅವಲಕ್ಷಣ ಅನ್ಸ್ಕೊಳಕ ಮತ್ತ ಅವ ಒಂದಿಟ್ಟು ನನ್ ಸಗಣಿ ಇಡ್ಬೇಕನ ಊರನಾರು ನಿಮ್ಮನ್ನ. ಮತ್ ನನಗ ಹೇಳ್ತಾರ, ನೀನ್ ಯಾಕಪ್ಪ 11, 11:30ಗೆ ಹುಡುಗಿಯಾರನ್ನ ನಿಂದ ನಡು ರಸ್ತೆ ಕಳ್ಸಿದ್ದಿ ಅಂತಂದು. ಅದಕ್ಕೆ ನಾನೇನು ಉತ್ತರ ಕೊಡ್ಲಿರ್ಲಿ? ನಿಮ್ಮ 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 ಬಳಕಾದ್ನ ಹಿಟ್ಟು ಸರಸರ ಬರ್ರಿ ನನ್ನ ಹಿಂದಿಂದ. ಮತ್ತ ಭಯ ಆಗತ್ತಂತಿಕ್ಕಿಗೆ ಭಯ.
ಇವರು ಹೋದಾರ ಅತ್ಲಾಗ ಹೋದ್ರಲ್ಲ, ಎಲ್ಲದರ ಹುಡುಗಿಯರು? ಯವ್ವ, ನನ್ನ ಮಕ್ಕಳ ನಾ ಒಳಗೆ ಕಳಿಸಿದ್ನವ ಯವ್ವ. ಅಲ್ಲಿ ಹಾ ಬಂದ್ರ, ಇವ್ರು ಬಂದ್ರ. ಯಪ್ಪ ಬಂದ್ರಪ್ಪ. ನನ್ನ ಮಕ್ಕಳು ಬಂದ್ವಪ್ಪ. ಯಪ್ಪ, ಯಾಕೆ ಅಳಕತ್ತವಲ್ಲ ಯಾಡು? ಏನ ಬೈದ್ನೇನವ್ರಪ್ಪ? ಬಂದ್ವಲ್ಲ, ಅಷ್ಟ ಸಾಕ. ಯಪ್ಪ ಭಗವಂತ, ದೊಡ್ಡತದಿಯಪ್ಪ ನೀನು, ಬಾಳ ದೊಡ್ಡತದಿ. ಬರ್ರಿ, ಒಳ ಬರ್ರಿ ಲಗು ಲಗು. ಯಾಕ, ಏನಾತ? ಎದಕ್ಕೆ ಅಳಕತ್ತೀರಿ? ಆ, ಏನಾತ? ನಿಮ್ಮಪ್ಪ ಬಂದಲ್ಲ, ಎಲ್ಲೋದ? ಯವ್ವ ಯವ್ವ, ಏನಾತಂದ್ರ? ಅಥವಾ ಮೊದ್ಲನ್ ಪುಟ್ಟಿ ಇಳಿಸ್, ಕೆಳಗ ಇಳಿಸದ್ನ.
ಏನಾತ? ಅತ್ಕೊಂತನ ಬಂದಿರಲ್ಲ, ಏನ ಮಾಡ್ಯಾರಲ್ಲವ ನಿನ್ನ ಮುದ್ದಿನ ಮಕ್ಕಳು ಲಕ್ಷ್ಮವ್ವ?
ಹೇಳ್ರಿ, ಏನಾತಂತ ಹೇಳ, ಇಬ್ರು ಹೇಳ್ರಿ ಈಗ. ಮೊದ್ಲು ನಿನಗ್ ಒದಿಬೇಕು, ನಿನಗ ಹಾರ್ಸಿ ಎದಿ ಒದಿಬೇಕು ನಿನಗ.
ಯವ್ವ, ಎದಕ್ ಹೋದ್ರಿ?
ಎದಕ್ ಒದ್ನೆ? ಎದಕ್ ಒದ್ನೆ ಕೇಳ, ನಿನ್ನ ಮಕ್ಳು ಕೇಳು. ಅವ ಅದಾನಲ್ಲವ ದೊಡ್ಡ ಮನಿ ಬಸ್ಲಿಂಗನ್ ಮಗ ಕರಿಯ, ಅವನ್ ನೋಡಿ ಇವ್ರಿಬ್ರು ಹಲ್ಲು ಕಿಸ್ಕೊಂತ ನಿಂತಿದ್ರಂತ.
ಯಪ್ಪ, ಏನ್ ಹೇಳ್ತೀಯಪ್ಪ ನೀನು? ನಿನ್ನ ಮಕ್ಕಳ ಬಗ್ಗೆ ನೀನ ಹಿಂಗೆ ಕೆಟ್ಟದಾಗೆಲ್ಲ ಅಪಪ್ರಚಾರ ಮಾಡ್ಬೋದನಪ್ಪ? ಏನಪ್ಪ ಮಾತಾಡ್ತೀನಿ ನೀನು? ನನ್ನ ಮಕ್ಳು ಏನಂತ ನನಗೆ ಗೊತ್ತೈತ್ರಿ, ನೀವ್ ಹೇಳಕ್ ಬರ್ಬೇಡ್ರಿ. ಅವ ಏನ ಮಾಡಿರ್ತಾನ. ಮೊದ್ಲಿಂದಾನು ಹೇಳ್ತಿದ್ವು ಎರಡು ಹುಡುಗರು, ಕಾಡಿಸ್ತಾನವ ಹೋದ್ರ ಬಂದ್ರ ಅಂತಂದು. ಏನ ಮಾಡ್ಯಾನವ, ಎರಡ ಹುಡುಗರು ರಾತ್ರಿ ಸಿಕ್ಕವ ಅಂತೇಳಿ. ಅದಕ್ಕ ನನ್ನ ಮಕ್ಕಳದ ತಪ್ಪನದ ನೀವು?
ಆ ಇಲ್ಲೈತ್ ನೋಡ್ಲಾ ಸೀನಾ, ಇಲ್ಲೈತ್ ನೋಡು. ಅದ ಅವರು ಅವ್ನು ನೋಡಿ ಹಲಿಕಿಶಕ ನಿನ್ ಹೆಂಡ್ತಿನ ಕಾರಣ. ಚಲೋ ಮಾಡಿ ನೀ, ಒದ್ದು ಒದ್ದು ಚಲೋನ ಮಾಡಿ ನೀನು. ಇನ್ನ ಆಬಕ್ಕಿ ಬೋಸುಡಿಗೆ ಹಕ್ಕ. ಏನ್ ಮಾಡ್ರಿ, ಬೊಗಳ್ತೀರ ಏನ್ ಇಬ್ರು ಇಲ್ಲ?
ಅವ ಏನ ಈಕಿಗೆ ಚುಟ್ಟಿದ್ನಂತ, ಅದಕ್ಕೆ ಈಕಿ ಹೆದಿರಿ ಓಟು ಜ್ವಾಳದ ಹಿಟ್ಟು ಮಣ್ಣಪಾಲ್ ಮಾಡಿ ತುಂಬ್ಕೊಂಬಂದವಡು.
ನನಗೆ ಗೊತ್ತಿತ್ತರ್ಲೇ, ಗೊತ್ತಿತ್ತು. ಕೆಲಸ ಮಾಡ್ಬೇಕತ್ತಂತಂದು ಇಂಥದ್ದೊಂದು ಏನ್ರ ನೀವು ಕಿತಾಪತಿ ಮಾಡ್ಕೊಂಡು ಬರ್ತೀರಂತ ಗೊತ್ತಿತ್ತು ನನಗ. ಅದಕ್ಕೆ ನಿಮ್ಮಿಬ್ರಿಗೂ ಒಂದು ತುತ್ತು ಅನ್ನ ಕಟ್ಟಿಗೊಟ್ಟಿ ಸಮಯಕ್ಕೆ ಇಲ್ಲಾರ್ದ ಉಂಡು ಕುಂತೀವಿ ನಾವು. ಮಕ್ಕರಿ ಉಪವಾಸ ಮಕ್ಕರಿ. ಆ ಎಷ್ಟು ಕಷ್ಟಪಟ್ಟ ನನ್ನ ಮಗ ಒಬ್ಬವನ, ನೀವು ತಿನ್ನರು ನಾಲ್ಕೈದು ಮಂದಿ ಅದೀರಿ ಬೊಸುಡ್ಯಾರು. ನನ್ನ ಮಗ ದುಡ್ದಿದ್ದನ್ನ ಮುಕ್ಕಳ ಕ್ಯೂ ಬೀಳಂಗ ಮಣಪಾಲ್ ಮಾಡ್ತೀಯ ಅಲ್ಲಿ ನೀನು? ಬೋಸುಡಿ, ಮಣಪಾಲ್ ಮಾಡ್ತೀಯ? ಐತ್ಲೆ ನಿನಗ, ನಿನಗೈತಿ. ಇಲ್ಲಡೆ ಇಲ್ಲಿ ಬಾಯಿ ಮುಚ್ಕೊಂಡು ಬಂದಿದ್ದ ಗಂಡು ಹ್ಞೂ ಅಂತಂದು ಮನಿ ಇದ್ದ ತೊಲಗಿದ್ರಿ ಬೇಷ್ ಆತಿಬ್ರು. ಇಲ್ಲ ಅಂದ ಮತ್ತೆ ಕುತ್ತಿಗೆನೇ ಸಿಗ್ತೀನಿ. ಉಪವಾಸ ಬೀಳ್ರಿ. ಲೇ ಲಕ್ಷ್ಮಿ, ಕರೆಕ್ಟಾಗಿ ಕೇಳಿಸ್ಕ ನೀನು. ನಡಿಲಿ, ನಿನ್ನ ಮಕ್ಕಳಿಗೆ 8 ದಿನ ಒಂದ ಹೊತ್ತ ಕೂಳು ಏನ
ಹ್ಞೂನವ, ನಾನು ಹಂಗ ಅಂದಿ ನೋಡು, ಒಂದ ಹೊತ್ತ ಹಾಕ್ಬೇಕು ಅವ್ರಿಗೆ. ಅದನ್ನ ಓಟು ಜರಡಿ ಹಿಡಿದು ಚಂದಗ ಸಾಣಿಸಿ ಇಡನ್ ಅದನ್ನ. ಒಂದೇನು ರೊಟ್ಟಿ ತಿನ್ನ ಮುಂದಾಗ ಒಂದ್ ಹರಳು ಬರ್ಬೇಕಲ್ಲ ಬಾಯಾಗ, ಮತ್ತು ಓಸುರು ಮೂರು ಮಂದಿನೂ ಉಗಿದು ಉಂಡು ಉಗಿ ಉಂಡು ಬಿಡ್ತೇನೆ ನಾನು.